ನಾ ಆಳುಗಳು ಬರಲಿಲ್ಲ, ಇನ್ನ ಎಡತಿಗೆ ಬರ್ತಾರೆ ಇಲ್ಲ. ಬರೀ ಟೈಮ್ ಇಲ್ಲ, ಟೇಬಲ್ ಇಲ್ಲ. ಕೂಲಿದ್ರೆ ದಿನ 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 ಕೇಳ್ತಾರೆ. ಆಳುಗಳಿಗೆ ನಾ ಫೋನ್ ಹಚ್ಬೇಕು, ಇನ್ನ ಬರಲಿಲ್ಲ. ಫೋನ್ ಇಲ್ಲಿಟ್ನಿ ಮತ್ತೆ.
ಏನ್ ಮಾಮ?
ಅಲ್ಲಿ ಮನ್ಯಾಗ ಫೋನ್ ನೋಡು, ಫೋನ್ ತೊಂಬ. ಅಂದ್ರೆ ಇದೊಂದು ಸುಳ್ಳು ಮಕ್ಕಳು ಒಂದು ಗಲ ಕಿರಿಕಿರಿ ಇರ್ಬೇಕು.
ಯಾವ್ದೋ ಫೋನ್ ಬಂತ ಅವನು. ಹೇಳ್ರಿ ಗೌಡ್ರೆ.
ಟೈಮ್ ಟೇಬಲ್ ಆಗಲ್ಲಪ್ಪ, ನಿನಗೆ ಯಾವಾಗ ಬರ್ಬೇಕಂತ?
ಏ ಬರ್ತೀನ್ರಿ ಗೌಡ್ರಿ, ಇಲ್ಲಿ ಗಿಡಗಳಿಗೆ ನೀರ್ ಹಾಕತ್ರಿ. ನಮ್ಮ ಮಳೆ ಬಂದನನ್ರಿ?
ಯಾರು ಬಂದಿಲ್ಲ.
ಹಾ, ಕರ್ಕೊಂಡ್ ಬರ್ತೀನಿ ತಗೋರಿ. ಮೋಟ್ರ್ ಬಂದ್ ಮಾಡ್ಬೇಕು ಅವನು ಗೌಡ.
ಗೌಡ ಒಬ್ಬ.
ಮಾವ ಏನ್ ಮಾಡಿದ ಗೌಡ ಫೋನ್ ಗೀನ್ ಹಚ್ಚಿದ್ನೇನ್ ಮಾಡಿದ, ಹೋಗಿ ನೋಡು. ಮಾವ.
ಹೋಳ.
ಫೋನ್ ಗೀನ್ ಹಚ್ಚಿದ್ ನಾನು.
ಫೋನ್ ಹಚ್ಚಿದ್ದ ಬಾಳೆ, ಈಗ ಫೋನ್ ಹಚ್ಚಿ ಹರಿಯಂಗ್ ಬೈದನ.
ಬಾ.
ನಡ್ಯಾಳ ಓಮ.
ನೋಡ್ರಿ, ಏನನ್ ಅಂದ್ರೇನು?
ಏನಂದಿಲ್ಲ, ಬರ್ರಿ ಟೈಮ್ ಆಯ್ದಲ್ಲ ಅಂತ ಬೈದ ಗೌಡ್ರ. ಹೌದ್ರಿ, ಬಂದೀವ್ರಿ. ಏನ್ ಮಾಡ್ಬೇಕ್ರಿ ಗೌಡ್ರ ಕೆಲಸ?
ನೀರ್ ಹಾಕ್ಸಿರಲ್ಲ?
ಮೋಟ್ರ ಚಾಲು ಮಾಡಿದ್ದೀವ್ರಿ ಗೌಡ್ರ, ತೆಳ್ಳಗಿಟ್ಟು ಬಂದಿದ್ದೀವಿ.
ಹಾ, ಹೋರಿ ಹೊಲಕ್ಕೆ ಹೋರಿ, ನೀರು ಬಿಡೋರಿ.
ಮುಂಬಾರೋ ಮಾವ.
ಆಯ್ತು, ಹೊಂಟೇವ್ರಿ ಗೌಡ್ರ. ಚಲಿಕ್ ತಂಬ ಬೋಸುಡಿಕೆ ಹಳ್ಯಾನ್ ಸದರ ಕೊಟ್ರ ತಲೆ ಮೇಲೆ ಬಂದ್ ಕುಂದಿರ್ತಾನ.
ನಮ್ಮ ಮಾವ ನನಗೆ ಬೈತಾನ, ನಾ ಸಲಿಗೆ ಎಲ್ಲಿ ಇಟ್ಟತಾನೋ ಎಲ್ಲಿಲ್ಲ ನನಗೆ.
ಬಾ ಹೋಮ. ಬಲೆ ನೀರಿಟ್ಟು ಬಂದ್ವಿ, ಎಲ್ಲೆಲ್ಲಿಗೆ ಹೋಗಿ ಎಲ್ಲೆಲ್ಲಿಗಿಲ್ಲ ಹಳೆದಾರ.
ಹೌದು ಮಾವ.
ಹೋಗಿ ನೋಡಮ್ಮ, ನೀರ್ ಅಂತ ಬುಳಗತ್ತ ಮೋಟರ್. ಇಲ್ಲೇ ಸ್ವಲ್ಪ ರೆಸ್ಟ್ ಮಾಡ್ತೀನಿ.
ಹ್ಞೂ ಮಾವ.
ಹೋಗಿ ನೀರ್ ಎಲ್ಲೆಲ್ಲಿಗೆ ಮುಚ್ಚ ನೋಡ್ಕೊಂಬ.
ಹ್ಞೂ ಮಾವ.
ಇಲ್ಲೇ ಮಕ್ಕಂಡಿರ್ತೀನಿ.
ಹ್ಞೂ ಮಾವ.
ಗೌಡ್ ಬಂದಂದ್ರ ಹೋದ್ರ ಪೋ.
ಹ್ಞೂ ಮಾವ.
ಮತ್ತೆ ಸಿಗಾಕಿಗೆ.
ಏ ಇಲ್ಲ ಮಾವ.
ನಿದ್ದೊಡೆಮ ಅಂತ ತಾಸ ಗೌಡ್ ಬರದ್ರಾಗ. ಗೌಡ್ ಬಂದಂದ್ರ ಅದ್ರತಾನ. ಶಿವ.
ಅಲ್ಲ, ಒಡ್ಡು ಹೊಡೆದ್ ಬಿಟ್ಟದ. ನಮ್ಮ ಮಾವ ನೋಡಿದ್ರ ನನಗ ನೀರ್ ಕಟ್ಟಂತಾನ. ಗೌಡ ಬಂದಗಳೇ ಕೊಟ್ಟು ಬಿಡಮ್ಮ, ಎಬ್ಸದ್ ಬೇಡ ಮಾಡಮ್ಮ.
ಟೈಮ್ ಮತ್ತು ಹೊಲಕ್ಕೆ ಹೋಗಿ ಬರ್ಬೇಕು, ಏನ್ ಮಾಡಕತ್ತಾರ ಏನಿಲ್ಲ.
ನಮ್ಮೂರ ಗೌಡರೆಂದು ರಾಜಗಂಭೀರ, ಕರುಣಾಳು ಮಾತು ಮನದಿ ಪ್ರೀತಿ ಸಂಚಾರ ನಡೆನುಡಿಯಲ್ಲಿ.
ಆಳುಗಳು ಎಲ್ಲವೋ ಏನಕೈತೋ, ನೀರ್ ಬಿಟ್ರ ಏನ್ ಮಾಡ್ರ. ನೀರಿದ್ರ ದಂಡಿ ಮುಟ್ಟ್ಯಾವ, ಇವ್ರಿದ್ರ ಎಲ್ಲಾರ ಏನಕೈತಿ, ಒಬ್ರು ಕಾಣವಲ್ರು. ಸಜ್ಜಿದ್ರ ಒಣಗಿ ಹೊಂಟದ, ಏನ್ ನೀರ್ ಬಿಡ್ತಾರ ಏನ್ ಮಾಡ್ತಾರ ಇವ್ರು. ಇವ ನೋಡು ಕುಂತಲ್ಲಿ ನಿದ್ದೆ ಮಾಡಕತ್ತ ನೀವು. ಅಲೇ
ಗೌಡ್ರೆ.
ಏ, ಏನ್ ಮಾಡಕತ್ತಿರ್ಲಿ?
ಏನಿಲ್ಲ ಗೌಡ್ರೆ.
ಇಲ್ಲ, ನೀರು ದಂಡಿಗೆ ಮುಟ್ಟ್ಯಾವ, ನೀನ್ ನಿದ್ದೆ ಮಾಡಕೈತ ಅವನೇನ ಬೋಸಡಿ?
ಗೌಡ್ರೆ, ಮಕ್ಕಂದಾರ್ರಿ ಗಿಡಕ್.
ಏನೋ?
ಅಲ್ಲಿ ಮಕ್ಕಂದಾರ್ರಿ.
ಎಬ್ಸೋನಿ.
ಹ್ಞೂನ್ರಿ.
ಮನ್ಯಾ ಮನೇಲೇ ಮಾಡಕತ್ತಿಲ್ಲ.
ಗೌಡ್ರ, ಯಾವ ಬಂದ್ರಿ?
ಅಲ್ಲ, ಬಂದ್ ಎಡ್ದಕ್ಕಾಯ್ತು ಗೊತ್ತಾನ?
ನಮ್ಮ ಮಕ್ಕಂಡಿ ಗೌಡ್ರ.
ಹಾ?
ಯಾವಾಗ ಗೌಡ್ರ, ಕನಸಿನ ನೀವೇ ಬಂದ್ ಹೊಡ್ದಂಗ ಐತ್ರಿ, ಅದಕ್ಕ ನೋವ ಇಲ್ಲೇ ಹೊಡ್ದಂಗ ಐತಿ, ಅದಕ್ಕ ವೈಕೆ ಕತ್ತೀರಿ.
ಅಲ್ಲಿ ಹೊಲ್ದಾಗ ಕುಂಡ್ರೆ ಕೆಲಸ ಅವ, ನೀರ್ ಬಿಡವ ಅವ. ಸಜ್ಜಿ ಕೊಯ್ಯವ ಬಂದವ.
ಹೌದ್ರಿ.
ಹಾ, ನಾ ಹೊಡೆದಿಲ್ಲ ಬಿಟ್ಟಿಲ್ಲ.
ತಪ್ಪೈತ್ರಿ ಗೌಡ್ರ, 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 ತಪ್ಪೈತ್ರಿ, ತಪ್ಪೈತ್ರಿ ಗೌಡ್ರ, ತಪ್ಪೈತ್ ಬಿಡ್ರಿ ಗೌಡ್ರ.